ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕೆರೆಯ ನೀರು ಮರದ ಪುಷ್ಪ ಧರಿಸಿದಡೇನು ಅಯ್ಯ, ಆಗುವುದೇ ಆಗುವುದೇ ಲಿಂಗಾರ್ಚನೆ, ನೀರ ನೀರ ನೆರೆಯಲಿಕ್ಕಾತನೇನು ಬಿಸಿಲಿನಿಂದ ಬಳಲಿದವನೇ, ಪುಷ್ಪದಿಂದ ಧರಿಸಲಿಕ್ಕಾತನೇನು ವೀಟರಾಜನೇ, ನಿನ್ನ ಮನವೆಂಬ ನೀರಿನಿಂದ ಜ್ಞಾನವೆಂಬ ಪುಷ್ಪದಿಂದ ಪೂಜಿಸಬಲ್ಲಡೆ, ಭಕ್ತನೆಂಬೆ ಮಹೇಶ್ವರನೆಂಬೆ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂಥೇಳಿ ಸಿದ್ಧರಾಮೇಶ್ವರರು ಬಹಳ ಸುಂದರವಾದಂತಹ ವಚನವನ್ನು ನಮಗಿಲ್ಲಿ ಅನುಗ್ರಹ ಮಾಡ್ತಾರೆ. ಇದರೊಳಗೆ ನಾವು ಮಾಡಿಕೊಳ್ಳುವಂತಹ ಲಿಂಗ ಪೂಜೆಯನ್ನು ಕುರಿತು ಬಹಳ ಚಂದ ಹೇಳ್ತಾರೆ ಅವರು. ನೀರಿನಿಂದ ಅಭಿಷೇಕ ಮಾಡಿ, ಕೆರೆಯಾಗಿನ ನೀರು ತಂದು ಅಭಿಷೇಕ ಮಾಡಿ, ಗಿಡದಾಗಿನ ಹೂವು ತಂದ ಅವನಿಗೆ ಪುಷ್ಪವನ್ನು ಏರಿಸಿ ಪೂಜೆ ಮಾಡಿದರೆ ನಿನಗೆ ಒಲಿತಾನೇನಪ್ಪ ಅಂತ ಕೇಳ್ತಾರವರು. ನೀರು ತಂದ ಅವನ ಮ್ಯಾಲೆ ಸುರುವಾಕ ಆಮೇಲೆ ಬಿಸಿಲಾಗ ಬೆಂದ ನೀರಡಿಸಿದವಂತ ತಿಳಿದ್ದೀಯನ ಅಂತ ಕೇಳ್ತಾರೆ. ಮತ್ತು ಪುಷ್ಪವನ್ನು ತಗೊಂಡ ಅವನಿಗೆ ಅರ್ಪಣೆ ಮಾಡ್ತೀಯಲ್ಲ, ಅವನೇನ ವಿಟರಾಜ ಏನು ಅಂತ ಕೇಳ್ತಾರೆ. ಅದಕ್ಕೆ ಕೆರೆಯ ನೀರು ಗಿಡದ ಪುಷ್ಪ ಅವನಿಗೆ ಅವಶ್ಯ ಇಲ್ಲ. ನಿನ್ನ ಮನಸ್ಸು ಅನ್ನುವಂತಹ ನೀರನ್ನು, ಜ್ಞಾನ ಅನ್ನುವಂತಹ ಪುಷ್ಪವನ್ನು ಅವನಿಗೆ ಏರಿಸಿ ಪೂಜಾ ಮಾಡಿದಪ್ಪ ಅಂದ್ರೆ ಅವನ ನಿಜವಾದಂತಹ ಭಕ್ತ, ಅವನೇ ನಿಜವಾದಂತಹ ಮಹೇಶ್ವರ, ಅವನಿಗೇನ ಆ ಪರಮಾತ್ಮನ ಸಾಕ್ಷಾತ್ಕಾರ ಅಂಥೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಇಲ್ಲಿ ಒಂದು ಅಂತರ ಅರ್ಥವನ್ನು ತಿಳ್ಕೋಬೋದು. ಏನಂದ್ರೆ, ಬಾಹ್ಯ ಪೂಜೆಗಿಂತಲೂ ಸಹಿತ ಆಂತರಿಕ ಪೂಜೆ ಐತಲ್ಲ, ಶರೀರದ ಪೂಜೆಗಿಂತಲೂ ಸಹಿತ ಮನಸ್ಸಿನ ಪೂಜೆ ಐತಲ್ಲ, ಅದು ಬಹಳ ಶ್ರೇಷ್ಠ ಐತಿ.
ಅದಕ್ಕೆ ನಿನಗೆ ಅನುಕೂಲ ಆದ್ರೆ ಹೊರಗೆ ಪೂಜೆ ಮಾಡು, ಇಲ್ಲ ಅಂದ್ರೆ ಬಿಡು. ಆದ್ರೆ ಒಳಗೆ ಮನಸ್ಸಿನಿಂದ ಮಾತ್ರ ಆ ಪರಮಾತ್ಮನನ್ನು ಅಖಂಡವಾಗಿ ಸ್ಮರಿಸ್ಕೋತ ಇರು ಅಂತ ಹೇಳಿ ಬಹಳ ವಿಶೇಷವಾದಂಥ ತತ್ವಬೋಧೆಯನ್ನು ಇಲ್ಲಿ ಸೊಲ್ಲಾಪುರದ ಸಿದ್ದರಾಮೇಶ್ವರರು ನಮಗೆ ಹೇಳಿದಾರೆ. ಹಂಗೆ ನಮ್ಮ ಮನಸ್ಸನ್ನು ಆ ಪರಮಾತ್ಮನಿಗೆ ಅರ್ಪಿಸೋಣ, ನಮ್ಮ ಒಂದು ಜ್ಞಾನವನ್ನು ಆ ಪರಮಾತ್ಮನಿಗೆ ಅರ್ಪಿಸೋಣ, ನಮ್ಮನ್ನು ನಾವು ಆ ಪರಮಾತ್ಮನಿಗೆ ಸಮರ್ಪಿಸಿಕೊಳ್ಳೋಣ. ಅದರಿಂದ ಏನಾಗ್ತೈತಿ ಅಂದ್ರೆ ನಮ್ಮ ಮನುಷ್ಯ ಜನ್ಮ ತಾಳಿ ಬಂದಿದ್ದೂ ಸಹಿತ ಸಾರ್ಥಕ ಆಗ್ತೈತಿ. ನಾವು ಮನುಷ್ಯರಿದ್ದವರು ಮಹಾದೇವರಾಗ್ತೀವಿ. ಅದಕ್ಕೆ ಹೊರಗೆ ಏನೈತಿ ಅದನ್ನು ಬಹಳ ಲಕ್ಷ್ಯ ಕೊಡೋದು ಬೇಡ. ಒಳಗಿದ್ದಂಥ ಶುದ್ಧತೆಯ ಕಡೆಗೆ ಲಕ್ಷ್ಯವನ್ನು ಕೊಟ್ಟು ಅದರಿಂದ ಒಬ್ಬ ಮನುಷ್ಯನನ್ನು ಅಳತಿ ಮಾಡ್ಬೇಕ್ರಿ. ದುಡ್ಡಿದ್ದವ್ರನ್ನ, ಅಧಿಕಾರ ಇದ್ದವ್ರನ್ನ ನೋಡಿ ನಾವು ಅಳತಿ ಮಾಡ್ತಿರ್ತೀವಿ. ಈ ಒಂದು ಆತ್ಮ ಸಾಧನೆ, ಈ ಒಂದು ಜ್ಞಾನ ಮಾರ್ಗ ಇಲ್ಲಿ ಅಳತಿ ಮಾಡುವಂತಹ ಒಂದು ಪದ್ಧತಿನ ಬ್ಯಾರೆ. ಶ್ರೀಮಂತಿಕೆ, ಅಧಿಕಾರ, ಅಂತಸ್ತು ಅವಶ್ಯ ಇಲ್ಲ. ಅವನಲ್ಲಿದ್ದಂತಹ ಶುದ್ಧ ಭಾವ ಮುಖ್ಯ ಐತೆ. ಅದಕ್ಕಾಗಿ ಶುದ್ಧ ಭಾವಯುಕ್ತರಾಗಿ ನಾವು ಬದುಕಿ ನಮ್ಮ ಜನ್ಮವನ್ನು ಸಫಲ ಮಾಡಿಕೊಳ್ಳೋಣ ಅಂಥೇಳಿ ತಮ್ಮಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ನಾ ಮಾಡ್ತೀನಿ. ಶ್ರೀಮದ್ ಅಥಣಿ ಶಿವಯೋಗಿಗಳ ಚರಿತ್ರವನ್ನು ನಾವೆಲ್ಲರೂ ಸಹಿತ ನೋಡಕತ್ತೀವಿ. ಅಥಣಿಯ ಶಿವಯೋಗಿಗಳು ಸಾಕ್ಷಾತ್ ಬಸವ ಸ್ವರೂಪರಾಗಿ ಬಸವ ತತ್ವದ ಆಚರಣೆಯನ್ನು ಮಾಡ್ಕೋತ ಮಹಾಶಿವಯೋಗಿಯಾಗಿ ಅಥಣಿಪುರದೊಳಗೆ ನೆಲೆಸಿ ಅನೇಕ ಲೀಲೆಗಳನ್ನು ಆರಂಭ ಮಾಡಿದಾರ. ಆ ಮಹಾತ್ಮರ ಮಹಿಮೆಯನ್ನು ಕೇಳೋದ್ರೊಳಗಿದ್ದಂಥ ಆನಂದ ವಿಶೇಷವಾದಂಥದ್ದು. ಅವರು ಶುದ್ಧವಾದ ಮನಸ್ಸನ್ನು ನೋಡ್ತಿದ್ದರು.
ಅವರು ಒಳಗಿದ್ದಂಥ ಜ್ಞಾನವನ್ನು ನೋಡ್ತಿದ್ರು. ಶ್ರೀಮಂತಿಕೆಯನ್ನು ನೋಡುವಂತಹ ಪೂಜ್ಯರಲ್ಲ ಅಥಣಿಯ ಶಿವಯೋಗಿಗಳು. ಹಿಂಗೆ ಆ ಅಥಣಿಪುರದೊಳಗೆ ಅನೇಕ ಲೀಲೆಗಳು ನಡೆದಿದ್ವು. ಅಥಣಿ ಶಿವಯೋಗಿಗಳು ಬಸವ ಪುರಾಣದ ಮೇಲೆ ಬಹಳ ಪ್ರೀತಿ ಅವರು. ಆ ಬಸವ ಪುರಾಣವನ್ನು ಕೇಳಾಕತ್ರಪ್ಪ ಅಂದ್ರೆ ತಮ್ಮನ್ನು ತಾವು ಮರೆತು ಬಿಡ್ತಿದ್ರು ಅವರು. ಆ ಬಸವ ಪುರಾಣದೊಳಗೆ ತಲ್ಲೀನರಾಗಿ ಅಷ್ಟು ಆನಂದ ಪಡ್ತಿದ್ರು. ಒಂದು ಸಾರಿ ಏನಾತಂದ್ರೆ ಭಾದ್ರಪದ ಮಾಸದೊಳಗೆ ಬಸವ ಪುರಾಣವನ್ನು ಕೇಳಬೇಕು ಅಂಥೇಳಿ ಅಥಣಿ ಶಿವಯೋಗಿಗಳಿಗೆ ಮನಸ್ಸಿನೊಳಗೆ ವಿಚಾರ ಬಂತು. ಎಷ್ಟು ಸಾರಿ ಆ ಬಸವ ಪುರಾಣವನ್ನು ಕೇಳಿದ್ರೂ ಸಹಿತ ಇವತ್ತನ ನಾ ಈ ಪುರಾಣವನ್ನು ಕೇಳಾಕತ್ತೇನಿ ಅನ್ನುವಂತಹ ಒಂದು ಉತ್ಕಟತೆ ಆ ಶಿವಯೋಗಿಗಳಲ್ಲಿ ಇರ್ತಿತ್ತು ನೋಡ್ರಿ. ಎಂಥ ಭಾವ ಇರ್ತೈತೆ ಅಂತ ಮಹಾತ್ಮರದ. ಆವಾಗ ಏನು ಮಾಡ್ತಾರಂತಂದ್ರೆ ತೇರದಾಳದ ಗುರುಬಸಯ್ಯ ಶಾಸ್ತ್ರಿಗಳಂತ ಹೇಳ್ಕಾರ ಮಹಾನ್ ಪಂಡಿತರಿದ್ದರು. ಬಸವ ಪುರಾಣವನ್ನು ಬಹಳ ಸುಂದರವಾಗಿ ಹೇಳ್ತಿದ್ರು. ಅವರನ್ನು ಅಥಣಿಗೆ ಕರೆಸಿ ಶಿವಯೋಗಿಗಳು ಹೇಳ್ತಾರೆ, ನಿನ್ನಿಂದ ಬಸವೇಶ್ವರ ಪುರಾಣ ಕೇಳಬೇಕಾಗೈತಿ, ನೀ ಹೇಳಬೇಕು, ಮತ್ತು ನಿಮ್ಮ ಸಂಭಾವನೆ ಏನೈತ್ಲ ಆ ಸಂಭಾವನೆಯನ್ನು ನಾವು ಕೊಡೋ ವ್ಯವಸ್ಥೆ ಮಾಡ್ತೀವಿ. ಅಷ್ಟೇ ಅಲ್ಲದೆ ನಿಮ್ಮ ಇಚ್ಛೆಯ ಪ್ರಕಾರದ ಪ್ರಸಾದವನ್ನು ಮಾಡಿ ನಿಮ್ಮನ್ನು ತೃಪ್ತಿಪಡಿಸ್ತೀವಿ ಅಂಥೇಳಿ ಸಾಕ್ಷಾತ್ ಶಿವಯೋಗಿಗಳನ್ನ ಗುರುಬಸಯ್ಯನವರಂತೆ ವಿಶೇಷವಾಗಿ ತೇರ್ದಾಳದವರು ಅವರಿಗೆ ಹೇಳ್ತಾರೆ. ಆವಾಗ ತೇರದಾಳದ ಗುರುಬಸಯ್ಯನವರು ಹೇಳ್ತಾರೆ, ಯಪ್ಪ, ಬಸವ ಪುರಾಣವನ್ನು ಹೇಳಬಹುದು, ಆದ್ರೆ ಕೇಳಾಕೊಂದು ನಾಲ್ಕು ಮಂದಿರ ಬ್ಯಾಡೇನ್ರಪ್ಪ, ಭಾದ್ರಪದ ಮಾಸ ಅಂತ ಶಿವಯೋಗಿಗಳಿಗೆ ಅಂದರು. ಆವಾಗ ಶಿವಯೋಗಿಗಳಂತಾರೆ, ಯಾಕೆ ವಿಚಾರ ಮಾಡ್ತೀರಿ ಶಾಸ್ತ್ರಿಗಳ, ಒಂದು ಕೆಲಸ ಮಾಡೋಣ, ನೀವು ಒಬ್ಬರು ಹೇಳೋರು ಇರ್ತೀರಿ, ನಾ ಒಬ್ಬ ಕೇಳೋವಿರ್ತೀನಿ, ಮತ್ತೆ ಯಾಕೆ ನಾವು ಬೇರೆ ಜನರ ಅಪೇಕ್ಷೆಯನ್ನು ಮಾಡಬೇಕು ಅಂಥೇಳಿ ಒಂದು ಮಾತು ಹೇಳಿಬಿಡ್ತಾರೆ. ಆವಾಗ ಆ ಗುರುಬಸಯ್ಯ ಶಾಸ್ತ್ರಿಗಳಿಗೆ ಬಹಳ ಸಂತೋಷ ಆಗ್ತೈತಿ.
ಯಾವ ಪರಮಾತ್ಮನ ನುಡಿಯನ್ನು ಕೇಳಿ ಉದ್ಧಾರ ಆಗ್ಬೇಕಂಥೇಳಿ ಸಮಾಜದ ಜನ ಹಂಬಲಿಸ್ತಾರೆ, ಆ ಪರಮಾತ್ಮ ನನ್ನ ಮಾತನ್ನು ಕೇಳಬೇಕಂತ ಅಪೇಕ್ಷೆ ಪಡಾಕತ್ತಾನಂದ್ರೆ ನನ್ನಂಥ ಭಾಗ್ಯಶಾಲಿ ಯಾರೂ ಅಲ್ಲ ಅಂತೇಳಿ ಕ್ಯಾರ ತೇರದಾಳದ ಗುರುಬಸಯ್ಯನವರು ಅಲ್ಲಿ ಬಸವ ಪುರಾಣವನ್ನು ಆರಂಭ ಮಾಡಿಬಿಡ್ತಾರೆ. ಶಾಲಿವಾಹನ ಶಕೆ ಹದಿನೆಂಟುನೂರ ಇಪ್ಪತ್ತ್ನಾಲ್ಕು ಶುಭಕೃತ ನಾಮ ಸಂವತ್ಸರ ಭಾದ್ರಪದ ಶುಕ್ಲ ಐದು ರವಿವಾರ ಸೆಪ್ಟೆಂಬರ್ ಏಳು ಹತ್ತೊಂಬತ್ತು ನೂರ ಎರಡನೇ ಇಸ್ವಿಯೊಳಗೆ ಶ್ರೀ ಬಸವೇಶ್ವರರ ಒಂದು ಪುರಾಣ ಪ್ರವಚನವನ್ನು ತೇರದಾಳದ ಶಿವಬಸಯ್ಯನವರು ಅಥಣಿ ಮಠದಲ್ಲಿ ಆರಂಭ ಮಾಡ್ತಾರೆ. ಅಥಣಿ ಶಿವಯೋಗಿಗಳು ಭಾಳ ತಲ್ಲೀನರಾಗಿ ಕೇಳ್ತಿದ್ರು. ಅಪ್ಪ ಧನ್ಯ ಧನ್ಯ ಅಂತ ಹೇಳ್ಕ್ಯಾರ ನಕ್ಕೊಂತ ಆನಂದ ಪಡ್ತಿದ್ರಂತ. ಮುಂದೆ ಮುಂದೆ ಏನಾತಂದ್ರೆ ಅದೆಲ್ಲ ಮುಗಿದ ನಂತರ ಮಹಾಮಂಗಲವನ್ನು ಮಾಡ್ತಿದ್ರು. ಮತ್ತು ತಮ್ಮ ಶಿವಯೋಗ ಸಾಧನೆ ಒಳಗೆ ಇರ್ತಿದ್ರು. ಸ್ವಲ್ಪ ದಿವಸದೊಳಗೆ ಅಥಣಿ ಒಳಗೆ ಸುದ್ದಿ ಆತು, ಗಚ್ಚಿನ ಮಠದೊಳಗೆ ಬಸವ ಪುರಾಣವನ್ನು ಆರಂಭ ಮಾಡಿದರು. ತೇರದಾಳದ ಗುರುಬಸಯ್ಯನವರು ಹೇಳಾಕತ್ತಾರ, ಅಥಣಿ ಶಿವಯೋಗಿಗಳು ಕೇಳಾಕತ್ತಾರಂತೇಳಿ ಗೊತ್ತಾಗಿ ಹಂಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಅನ್ಕೊಂತ ನೂರಾರು ಜನ ಆ ಒಂದು ಬಸವ ಪುರಾಣವನ್ನು ಕೇಳಲಿಕ್ಕೆ ಅಥಣಿ ಮಠದೊಳಗೆ ಜಮಾಯಿಸಕತ್ತರು. ಒಂದು ಸ್ವಲ್ಪ ದಿವಸ ಹೋಗಿತ್ತು. ಅಷ್ಟನ್ನು ಕುಡ್ದ ವೈರಾಗ್ಯಶಾಲಿಗಳಾದಂಥ ಬಾಗಲಕೋಟೆಯ ಮಲ್ಲಣ್ಣಾರ್ಯರು ಸಂಚಾರ ಮಾಡ್ಕೊಂತ ಅಥಣಿಗೆ ಬಂದರು. ಆ ಅಥಣಿ ಒಳಗೆ ಬಾವಿ ಒಳಗೆ ಸ್ನಾನ ಮಾಡಿಕೊಂಡು ಪತ್ರಿ ಗಿಡದ ಬುಡಕ್ಕೊಂತ ಶಿವಪೂಜೆಯನ್ನು ಮಾಡಿಕೊಂಡು ಐದು ಮಣಿ ಕಂತಿ ಭಿಕ್ಷಾ ಮಾಡಿ ಆ ಭಿಕ್ಷಾನ್ನವನ್ನು ಲಿಂಗಕ್ಕೆ ಅರ್ಪಿತ ಮಾಡಿ ಪ್ರಸಾದ ಸ್ವೀಕಾರ ಮಾಡಿ ಶಿವಯೋಗಿಗಳ ದರ್ಶನ ಮಾಡ್ಕೋಬೇಕಂಥೇಳಿ ಮಠದಾಗ ಒಳಗೆ ಬಂದರು. ಶಿವಯೋಗಿಗಳು ಕುಂತಿದ್ರು. ಅವ್ರನ್ನ ನೋಡಿದವರ ಶಿವಯೋಗಿಗಳು ಒಂದು ಮಾತಂದ್ರಂತ, ಮಲ್ಲನ್ನಾರ್ಯರೇ, ನಾಳೆಯಿಂದ ತಮ್ಮ ಪುರಾಣನ ನಡಿಲಿ, ಗುರುಬಸಯ್ಯನವರು ಇರ್ತಾರೆ, ನೀವು ಹೇಳಬೇಕು ಅಂತ ಹೇಳಿಬಿಟ್ರು. ಆವಾಗ ಮಲ್ಲನ್ನಾರ್ಯರು ಬಹಳ ವೈರಾಗ್ಯ ಮೂರ್ತಿಗಳು. ಯಪ್ಪ, ನಾನು ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ ಅನ್ನೋರು ಹಂಗೆ ಸಂಚಾರ ಮಾಡ್ಕೋತ ಇರಾಮ, ಪುರಾಣ ಹೇಳ್ಕೊತ ಒಂದೇ ಕಡೆ ಕುಂತ್ನಿ ಅಂದ್ರೆ ನನ್ನ ಒಂದು ತತ್ವಕ್ಕೆ ಸಾಧನೆಗೆ ಭಂಗ ಆಗ್ತೈತಿ ಅಂತ ಅನಿಸ್ತೈತಿ ಅಂತ ಬಹಳ ಸೌಮ್ಯವಾಗಿ ಮಲ್ಲನ್ನಾರ್ಯರು ಶಿವಯೋಗಿಗಳಿಗೆ ಹೇಳಿದರು. ಆವಾಗ ಶಿವಯೋಗಿಗಳು ಒಂದು ಮಾರ್ತಾ ಮಾತಾಡ್ತಾರೆ ಏನಂದ್ರೆ, ಮಲ್ಲನ್ನಾರ್ಯರೇ, ನಿಮ್ಮ ಮಲ್ಲ ಯುದ್ಧ ಐದು ದಿವಸ ಅಂತೂ ನಡೀಲಿ, ಮುಂದೆ ಏನಾಗ್ತೈತೋ ಅದನ್ನು ಪರಮಾತ್ಮನಿಗೆ ಬಿಡುನು ಅಂತಂದ್ರೆ ಅವರು ಐದು ದಿವಸ ಇರ್ತೇನಂತಾರೆ. ಐದು ದಿವಸ ನೀವು ಮಾಡ್ರಿ ಪ್ರವಚನ, ಮುಂದಿಂದ ಪರಮಾತ್ಮನಿಗೆ ಬಿಡುನು ಅಂತ ಹೇಳ್ತಾರೆ. ಆವಾಗ ಶಿವಯೋಗಿಗಳ ಇಚ್ಛೆಯನ್ನು ಮುರಿಯೋಕ್ಕಾಗೋದಿಲ್ಲ. ಗುರುಬಸಯ್ಯನವರು ಹೇಳ್ತಿದ್ರು, ನಂತರ ಮಲ್ಲನ್ನಾರ್ಯರನ್ನು ಸಹಿತ ಬಸವ ಪುರಾಣವನ್ನು ಹೇಳ್ತಿದ್ರು. ಅಲ್ಲಿದ್ದಂತಹ ಜನ ಶಿವಯೋಗಿಗಳು ಬಹಳ ಸಂತೋಷ ಪಡ್ತಿದ್ರು. ಆವಾಗ ಅದನ್ನು ನೋಡಿದಂತಹ ಶಿವಯೋಗಿಗಳು ಮೂರು ದಿವಸ ಆಗಿರ್ತೈತಿ, ಮಲ್ಲನ್ನಾರ್ಯರನ್ನು ಕರೆದು, ಮಲ್ಲನ್ನಾರ್ಯರೇ, ನಿಮ್ಮ ಒಂದು ಬೋಧನೆಯನ್ನು ಕೇಳಿ ಜನ ಬಹಳ ಸಂತೋಷ ಪಡಕತ್ತಾರ. ನಮ್ಮ ಅಥಣಿ ಒಳಗೆ ಒಂದೊಂದು ಓಣಿ ಒಂದೊಂದು ಊರು ಅಂತ ಹೇಳಿ ತಿಳ್ಕೊಂಡು ನೀವೇನು ಮಾಡ್ರಿ ಅಂತಂದ್ರೆ, ಐದೈದು ದಿವಸ ಒಂದೊಂದು ಓಣ್ಯಾಗ ಉಳ್ದ ಬಸವ ಪುರಾಣ ಮುಗಿಯೋ ಮಟನೂ ನೀವು ಇಲ್ಲೇ ಇರಬೇಕು ಅಂತ ಅಪ್ಪಣೆ ಮಾಡಿಬಿಡ್ತಾರೆ. ಅವರ ಒಂದು ಮಾತು ಮೀರಲಾರ್ದ ಬಾಗಲಕೋಟೆಯ ಮಲ್ಲನ್ನಾರ್ಯರು ಅಥಣಿಯ ಒಂದೊಂದು ಓಣಿಯೊಳಗೆ ಐದೈದು ದಿವಸ ವಸ್ತಿ ಮಾಡಿ ಐದು ಮನೆ ಕಂತಿ ಭಿಕ್ಷವನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಶಿವಯೋಗಿಗಳು ಹೇಳಿದ ಹಂಗೆ ಏನು ಮಾಡ್ತಿದ್ರಂದ್ರೆ ಅವರು ತಮ್ಮ ಒಂದು ಸೇವೆಯನ್ನು ಮಾಡಕತ್ತಿದ್ರು. ಅದೇ ಸಮಯದೊಳಗೆ ಆ ಅಥಣಿಯ ಜೇಡರ ಬಸಲಿಂಗಪ್ಪ ಅಂತೇಳಿಕಾರ ಒಬ್ಬ ಭಕ್ತ, ಒಳ್ಳೆಯ ಸ್ಥಿತಿವಂತರ ಮನೆತನ. ಜೇಡರ ಬಸಲಿಂಗಪ್ಪನವರಿಗೆ ಗೊತ್ತಾತು ಏನಂದ್ರೆ, ನಾಳಿನ ದಿವಸ ನಮ್ಮ ಮನೆ ಪಾಳೆನ ಐತಿ, ಮಲ್ಲಣ್ಣಾರ್ಯರು ನಮ್ಮ ಮನೆಗೆ ಭಿಕ್ಷೆಗೆ ಬರ್ತಾರೆ, ಅದಕ್ಕೆ ಏನು ಮಾಡೋಣ ಅಂದ್ರೆ ಶುದ್ಧವಾದಂಥ ತುಪ್ಪದೊಳಗೆ ವಿಶೇಷವಾದಂಥ ಪ್ರಸಾದವನ್ನು ತಯಾರು ಮಾಡಿ ಒಬ್ಬರು ಹೊಟ್ಟೆ ತುಂಬ ಊಟ ಮಾಡುವಷ್ಟು ಭಿಕ್ಷಾನ್ನವನ್ನು ಅವರ ಜೋಳಿಗೆ ಒಳಗೆ ಹಾಕ್ಬೇಕಂತ ಸಂಕಲ್ಪ ಮಾಡಿಕೊಂಡು ಮನೆಯಾಗ ಎಲ್ಲರಿಗೂ ಹೇಳಿ ವಿಶೇಷವಾದಂಥ ಪಂಚಪಕ್ವಾನ್ನಗಳನ್ನು ತಯಾರು ಮಾಡಿ ಹೊಟ್ಟೆ ತುಂಬ ಉಣ್ಣೋ ಹಂಗೆ ತುಂಬಿದ ಒಂದು ಪ್ರಸಾದದ ಗಂಟನ್ನು ಅವರ ಜೋಳಿಗೆ ಒಳಗೆ ಹಾಕ್ತಾನ ಆ ಜೇಡರ ಬಸಲಿಂಗಪ್ಪನವರು. ಆವಾಗ ಅದನ್ನು ನೋಡಿದವರನ್ನ ಮಲ್ಲಣ್ಣಾರ್ಯರು ಒಂದು ಮಾತು ಅಂದು ಬಿಡ್ತಾರೆ. ಏನಂತಂದ್ರೆ, ಎಲೇ ನೀ ಯಾರು ಮೊದಲು ಹೇಳು, ಈ ಮಲ್ಯ ಗಚ್ಚಿನ ಮಠದಾಗ ಪುರಾಣ ಹೇಳಾಕತ್ತಾನ ಅಂಥೇಳಿ ಗೊತ್ತಾಗಿ ಅವನ ಒಂದು ಮೆಚ್ಚುಗೆ ಪಡ್ಕೋಬೇಕಂಥೇಳಿ ಮನೆಯಾಗಿನ ಮಂದಿಗೆಲ್ಲ ತೊಂದರೆ ಕೊಟ್ಟು ತುಪ್ಪದಾಗ ಪ್ರಸಾದ ಮಾಡಿದೀಯಾ. ಈ ಮಲ್ಯ ನೋಡ್ರಿ, ತಮ್ಮನ್ನು ತಾವು ತೋರಿಸ್ಕೊಂಡು ಈ ಮಲ್ಯಾಗ ಇಷ್ಟು ಗುದ್ದಾಡಕತ್ತೀಯ, ನೀ ಖರೆ ನನ್ನ ಉದ್ಧಾರ ಆಗ್ಬೇಕಂಥೇಳಿ ಇತ್ತಪ್ಪ ಅಂದ್ರೆ ಒಬ್ಬ ಸಾದಾ ಮನುಷ್ಯ ಭಿಕ್ಷಾ ಬಿಡಕ್ಕೆ ಬಂದರೂ ಸಹಿತ ಅವಂಗೂ ಹಂಗೆ ಇರಬೇಕಾಗಿತ್ತು. ನೀ ನಾ ಅಲ್ಲಿ ಪುರಾಣ ಹೇಳಾಕತ್ತಾನಂಥೇಳಿ ಗೊತ್ತಾಗಿ ನನಗೆ ಈ ರೀತಿ ಮಾಡಿದನ ಅಂತ ಹೇಳಿಕಾರ ಸಿಟ್ಟಿಗೆ ಹೇಳಾಕತ್ತರು. ಅಷ್ಟೊತ್ತಿಗೆ ಆಗಲೇ ಒಳಗಿದ್ದಂಥ ಹೆಣ್ಮಕ್ಳಿಗೆ ಹೆದರಿಕೆ ಇತ್ತು, ನಮಗೇನೋ ಒಂದು ಕೇಡುಗಾಲ, ಇಂತಹ ಮಹಾತ್ಮ ಸಿಟ್ಟಾಗಕತ್ತನ ಅಂತೇಳಿದ ಅಳ್ತಿದ್ರು. ಅದನ್ನು ನೋಡಿ ಮಲ್ಲಣ್ಣಾರ್ಯರು ಶಾಂತರಾಗಿ ಅವರಿಗೆ ಆಶೀರ್ವಾದ ಮಾಡಿ ಅಲ್ಲಿ ಭಿಕ್ಷಾ ತಗೊಳ್ಳಾರ್ದ ಮುಂದಿನ ಮನೆಗೆ ಭಿಕ್ಷಾ ಬೇಡಕ್ಕೆ ಹೋದರು. ಹಗಲಿ ರಾತ್ರಿ ಬಸವ ಪುರಾಣವನ್ನು ಅಧ್ಯಯನ ಮಾಡೋದು, ದಿನಕ್ಕೆ ಮೂರು ನಾಲ್ಕು ತಾಸು ಬಸವ ಪುರಾಣವನ್ನು ವಿವರಣೆ ಮಾಡೋದು, ಭಿಕ್ಷಾನ್ನವನ್ನು ಉಣ್ಣುವುದು, ಕಠೋರವಾದಂಥ ಸಾಧನೆ ನಡೆದಾಗ ಆ ಮಲ್ಲಣ್ಣಾರ್ಯರಿಗೆ ಮೂಲವ್ಯಾಧಿ ಆರಂಭ ಆತ್ರಿ. ಆ ಮೂಲವ್ಯಾಧಿಯಿಂದ ಅವರಿಗೆ ಭಾಳ ತೊಂದರೆ ಆಕ್ಕಿತ್ತು.
ಸರ್ವಾಂತರ್ಯಾಮಿಗಳಾದಂಥ ಶಿವಯೋಗಿಗಳು ಏನು ಮಾಡ್ತಾರಂದ್ರೆ ಮಲ್ಲನ್ನಾರ್ಯರಿಗೆ ಹೇಳ್ತಾರೆ, ಇವತ್ತಿನಿಂದ ಇನ್ನೂ ಒಂದು ಕೆಲಸ ಮಾಡಿರಿ, ದಿನಕ್ಕೆ ಐದು ಮನಿ ಅಷ್ಟೇ ಅಲ್ಲ ಆರು ಮನಿ ಭಿಕ್ಷಾ ಬೇಡ್ರಿ, ಪ್ರತಿ ದಿವಸನೂ ಆರನೇ ಮನಿ ಈಗ ಹಚ್ಚಿನ ಮಠ ಅಂತ ಹೇಳ್ಕಾರ ಶಿವಯೋಗಿಗಳು ಮಲ್ಲನ್ನಾರ್ಯರಿಗೆ ಅಪ್ಪಣೆಯನ್ನು ಮಾಡ್ತಾರೆ. ಶಿವಯೋಗಿಗಳ ಮಾತಿನ ಹಂಗೆ ಮಲ್ಲನ್ನಾರ್ಯರು ಏನು ಮಾಡ್ತಿದ್ರಂದ್ರೆ ಐದು ಮನಿ ಕಂತಿ ಭಿಕ್ಷಾ ಬೇಡಿ ಆರನೇ ಒಂದು ಇದಕ್ಕೆ ಅಥಣಿ ಶಿವಯೋಗಿಗಳ ಗಚ್ಚಿನ ಮಟ್ಟಕ್ಕೆ ಬರ್ತಿದ್ರು. ಶಿವಯೋಗಿಗಳು ಏನು ಮಾಡ್ತಿದ್ರಂದ್ರೆ ಒಂದು ಅಡಿಕೆ ಬೆಟ್ಟದಷ್ಟ ಬೆನ್ನಿ ಉಂಡೆಯನ್ನು ಅವರಿಗೆ ರೊಟ್ಟಿ ಮ್ಯಾಲೆ ಭಿಕ್ಷಾ ನೀಡ್ತಿದ್ರು. ಅದನ್ನು ಲಿಂಗಾರ್ಪಿತ ಮಾಡಿ ತಾವು ಪ್ರಸಾದ ಸ್ವೀಕಾರ ಮಾಡ್ತಿದ್ರು. ಆವಾಗ ಆ ಮಲ್ಲನ್ನಾರ್ಯರಿಗೆ ಬಂದಂಥ ಮೂಲವ್ಯಾಧಿ ಸಂಪೂರ್ಣವಾಗಿ ನಾಶವಾಗಿ ಹೋತು. ಇಂತಹ ಮಹಾತ್ಮರು ಅಥಣಿಯ ಶಿವಯೋಗಿಗಳು. ಮುಂದೆ ಡಿಸೆಂಬರ್ ಐದನೇ ತಾರೀಕು ಹತ್ತೊಂಬತ್ತು ನೂರ ಎರಡು ಶುಕ್ರವಾರ ಮಾರ್ಗಶಿರ ಮಾಸದೊಳಗೆ ಆ ಒಂದು ಬಸವ ಪುರಾಣ ಸಮಾಪ್ತಿ. ಆವಾಗ ಎಲ್ಲರೂ ಸಹಿತ ಬಹಳ ಸಂತೋಷದಿಂದ ಕನಿಷ್ಠ ಒಂದು ಐದು ನೂರು ಹಿಲಾಲ ಪಂಜ ಅಂತಾರಲ್ಲಿ ಪಂಜ ಇದ್ದು ಅಷ್ಟು ಜನ ಕೂಡಿದರು. ನೂರಾರು ಜನ ಹೆಣ್ಮಕ್ಳು ಆರತಿ ಹಿಡ್ಕೊಂಡು ಬಂದಿದ್ದರು, ಕುಂಭವನ್ನು ಹೊತ್ತಿದ್ರು, ಬಸವ ಪುರಾಣದ ಮೆರವಣಿಗೆಯನ್ನು ಮಾಡಾಕತ್ತಿದ್ರು. ಬಸವಣ್ಣನವರ ಲೀಲೆಯನ್ನು, ಶಿವಯೋಗಿಗಳ ಲೀಲೆಯನ್ನು ಭಜನೆ ಮಾಡಿ ಸಂಚಾರ ಮಾಡ್ತಿದ್ರು ಮೆರವಣಿಗೆ. ಅದ ಸಮಯದೊಳಗೆ ಸಾಕಷ್ಟು ಮಳೆ ಆಗಕತ್ತು. ಮಳೆ ಆದ್ರೂ ಸಹಿತ ಯಾರ ಉತ್ಸಾಹನೂ ಕಡಿಮೆ ಆಗಲಿಲ್ಲ, ಒಂದೂ ಪಂಜ ಆರಲಿಲ್ಲ. ಡೊಳ್ಳು ಬಾರಿಸುವಂಥವ್ರ ಚರ್ಮ ಮೆತ್ತಗಾಗಿ ಅದು ತನ್ನ ಒಂದು ಧ್ವನಿಯನ್ನು ಕಡಿಮೆ ಮಾಡಲಿಲ್ಲ. ಅಷ್ಟೇ ಸಂತೋಷಭರಿತರಾಗಿ ಶಿವಯೋಗಿಗಳ ಹಂತೇಕ ಬಂದು ಆ ಒಂದು ಬಸವ ಪುರಾಣವನ್ನು ಮಂಗಲ ಮಾಡಿದರು. ಆವಾಗ ಬಹಳ ಸಂತೋಷಪಟ್ಟು ಅಥಣಿಯ ಹಿರಿಯರೆಲ್ಲರೂ ಸಹಿತ ಎರಡು ಪಟ್ಟು ಸಂಭಾವನೆಯನ್ನು ತಗೊಂಡು ಬಂದ ಮಲ್ಲನ್ನಾರ್ಯರಿಗೆ ಕೊಡಾಕತ್ರು. ಆವಾಗ ಮಲ್ಲನ್ನಾರ್ಯರು ಒಂದು ಮಾತು ಹೇಳ್ತಾ ಹೇಳ್ತಾರೆ ಏನಂದ್ರೆ, ನಾನು ಒಬ್ಬ ಸನ್ಯಾಸಿ, ತೇರದಾಳದ ಗುರುಬಸಯ್ಯ ಶಾಸ್ತ್ರಿಗಳದಾರಲ್ಲ ಅವರು ಸಂಸಾರಸ್ಥರು, ಸನ್ಯಾಸಿಗಳಿಗೆ ಯಾವ ಅವಶ್ಯಕತೆಯೂ ದುಡ್ಡಿನ ಅವಶ್ಯಕತೆ ಇರುವುದಿಲ್ಲ. ಆದರೆ ಸಂಸಾರಿಗಳಿಗೆ ಮಾತ್ರ ಹೆಜ್ಜೆ ಹೆಜ್ಜೆಗೂ ದುಡ್ಡಿನ ಅವಶ್ಯಕತೆ ಐತಿ. ಅದಕ್ಕಾಗಿ ನನಗೆ ಈ ಒಂದು ಸಂಭಾವನೆಯನ್ನು ದುಡ್ಡನ್ನು ಕೊಡಲಾರ್ದ ಆ ತೇರದಾಳದ ಶಾಸ್ತ್ರಿಗಳಿಗನ ಕೊಡ್ರಿ ಅಂತ ಹೇಳಿ ಎಲ್ಲಿ ಹೋದರೂ ಹೋಗಿಬಿಟ್ರು. ಇಂತಹ ವೈರಾಗ್ಯ ಮೂರ್ತಿಗಳು ಮಲ್ಲನ್ನಾರ್ಯರು. Athani Shivayogiಗಳು ಅಲ್ಲಿ ನೆರೆದಂತಹ ಭಕ್ತರಿಗೆ ಹೇಳ್ತಾರೆ, ಈ ಒಂದು ಬಾಗಲಕೋಟೆಯ ಮಲ್ಲನ್ನಾರ್ಯರು ಎಂತಹ ಸತ್ಪುರುಷರು ಅಂಥೇಳಿ ನೀವು ತಿಳ್ಕೊಳ್ರಿ ಅಂಥೇಳಿ ಅವರನ್ನು ಅವರು ಹೊಗಳ್ತಾರೆ. ಹಂಗೆ Athani Shivayogiಗಳು ಕೊಟ್ಟಂಥ ಒಂದು ಬೆಣ್ಣೆಯ ಉಂಡೆ ಮಲ್ಲನ್ನಾರ್ಯರ ಮೂಲವ್ಯಾಧಿಯನ್ನು ನಿವಾರಿಸಿತ್ತು. ಅಂತಹ ಮಹಾತ್ಮರ ಆಶೀರ್ವಾದ ನಮಗೆ ನಿಮಗೆ ಸದಾಕಾಲ ಇರಲಿ ಅಂತೇಳಿ ಬೇಡಿ ಇವತ್ತಿನ ಮಾತಿಗೆ ವಿರಾಮ ಕೊಡ್ತೇನೆ.